Hi, hello, welcome back to Anchor Sumana vlogs in Kannada YouTube channel. ಈ ಹಿಂದಿನ ವಿಡಿಯೋದಲ್ಲಿ ನಾನೊಂದು ಸೋಪಿನ ಬಗ್ಗೆ ವಿಡಿಯೋ ಮಾಡಿದ್ದೆ. ತುಂಬ ಜನ ನನಗೆ ಕಮೆಂಟನ್ನು ಹಾಕಿದ್ರಿ, ಏನಪ್ಪ ಅಂತ ಅಂದರೆ Product link open ಆಗ್ತಾ ಇಲ್ಲ ಅಂತ, Product link ಹಾಕಿ ಅಂತ. ನಾನು ಕಮೆಂಟ್ ಸೆಕ್ಷನಲ್ಲೂ ಹಾಕಿದ್ದೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಹಾಕಿದ್ದೀನಿ. ಮತ್ತು ವಿಡಿಯೋ ಮಾಡೋ ಮಾತಾಡ್ತಾ ಮಾತಾಡ್ತಾ ಅದು ಸೋಪಿನ ಹೆಸರು ಕೂಡ ಮೆನ್ಷನ್ ಮಾಡೋದನ್ನ ಮರ್ತಿದ್ದೀನಿ. Because link ಹಾಕಿದ್ದೀನಲ್ವಾ, ಸೊ ಅದರಲ್ಲೇ ನಿಮಗೆ ಡೈರೆಕ್ಟಾಗಿ ಸೋಪಿನ ಹೆಸರು ಗೊತ್ತಾಗುತ್ತೆ, ಅದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಾಗುತ್ತೆ ಅಂತ ಮತ್ತೆ ನಾನು ಸುಮ್ಮನಾದೆ. ಆ್ಯಂಡ್ ಸಾಕಷ್ಟು ಪ್ರಶ್ನೆಗಳು ಇದ್ದಿದ್ರಿಂದ ಸ್ವಲ್ಪ ಕ್ಲಾರಿಟಿ ನಿಮಗೆ ಕೊಡುವಂತಹ ಅವಶ್ಯಕತೆ ಇತ್ತು. ಹಾಗಾಗಿ ಒಂದು ಪುಟ್ಟದಾಗಿ ವಿಡಿಯೋ. ಮೊದಲನೇದಾಗಿ ಈ ಸೋಪನ್ನ ಯಾವುದೇ ಬ್ರ್ಯಾಂಡ್ ನನ್ನ ಜೊತೆ ಕೊಲಾಬ್ರೇಷನ್ ಮಾಡ್ಕೊಂಡಿಲ್ಲ. Because ಇದು ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಟು ಬಿ ಆನೆಸ್ಟ್ ಆಗಿ ನಾನು ಉಪಯೋಗಿಸಿ ನನಗೆ ಬೆಸ್ಟ್ ಅಂತ ಅನ್ಸಿದ್ರಿಂದ ನಾನು ವಿಡಿಯೋನ ಮಾಡಿದ್ದೀನಿ. ಆ್ಯಂಡ್ ಆ ವಿಡಿಯೋ ಕಂಪ್ಲೀಟ್ ಆಗಿ ನೀವು ನೋಡಿಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾಗಿ ನಿಮಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ನಿಮ್ಮಲ್ಲಿ ಬಂದಿರ್ಬೋದು. ಆ್ಯಂಡ್ ಇದು ಬಂದು ನನಗೆ ಸುಮಾರು 5-6 ತಿಂಗಳಿಂದಲೂ ತುಂಬ ಜನ ಮ್ಯಾಮ್ ಸ್ಕಿನ್ brightening ಆಗೋದಕ್ಕೆ, ಟ್ಯಾನ್ ರಿಮೂವ್ ಆಗೋದಕ್ಕೆ ಯಾವುದಾದ್ರೂ ಸೋಪ್ ಹೇಳಿ, ಸ್ಕಿನ್ ಗ್ಲೋ ಬರೋದಕ್ಕೆ ಯಾವುದಾದ್ರು ಸೋಪ್ ಹೇಳಿ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ರಿ. ಬಜೆಟ್ ಫ್ರೆಂಡ್ಲಿ ಇರುವಂತಹ ಸೋಪನ್ನ ಹೇಳಿ ಅಂತ. ಆ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಪರ್ಸ್ನಲಿ ಇದನ್ನ ಏನು ಶೇರ್ ಮಾಡ್ತಾ ಇರೋದು, ನಿಮಗೆ ವಿಡಿಯೋನ ಮಾಡಿದ್ದು. ಇದನ್ನ ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಈ ಸೋಪ್ ಹೆಸರು ಬಂದು skin harmony glow 2% kojic acid brightening soap. So ಇದು ಬಂದು ಗ್ಲೂಟೋಥಿಯನ್ ಅಂಡ್ ಅರ್ಬುಟಿನ್ ಸ್ಕಿನ್ ಅನ್ನ ಬ್ರೈಟ್ನಿಂಗ್ ಮಾಡೋದಕ್ಕೆ ಮತ್ತೆ ಟ್ಯಾನ್ ರಿಮೂವ್ ಆಗೋದಕ್ಕೆ ಎಲ್ಲ ಹೆಲ್ಪ್ ಆಗುವಂತಹ ಒಂದು ಸೋಪು ಇದು. ಓಕೆನಾ? ಸೋಪಿನ ಹೆಸರು ಇದಾಯ್ತು. ಲಿಂಕ್ ನ ನಾನು ಈ ವಿಡಿಯೋದಲ್ಲೂ ಸಹ ಡಿಸ್ಕ್ರಿಪ್ಷನ್ ಅಲ್ಲೂ ಹಾಕಿರ್ತೀನಿ, ಕಮೆಂಟ್ ಅಲ್ಲೂ ಹಾಕಿರ್ತೀನಿ. ನೀವು ಹೋಗಿ ನೋಡ್ಬಿಟ್ಟು ಚೆಕ್ ಮಾಡಿಕೊಂಡು ಆಮೇಲೆ ಆ ಒಂದು ಪ್ರಾಡಕ್ಟಿನ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಇರುತ್ತೆ. ಏನೇನಿದೆ ಅದರಲ್ಲಿ ಇಂಗ್ರೀಡಿಯೆಂಟ್ ಇರ್ಬೋದು, ಆ್ಯಂಡ್ ಹಾಗೇನೆ ತಗೊಂಡಂಥವರ ರಿವ್ಯೂ ಇರ್ಬೋದು. ಅದನ್ನ ನೋಡಿಕೊಂಡು ನಿಮಗೆ ಇಂಟ್ರೆಸ್ಟ್ ಇದ್ರೆ ನೀವು ತಗೋಬೋದು. ಮತ್ತೆ ಇದನ್ನ ನಾನು ನೀವು ತಗೊಳ್ಳೇಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇಲ್ಲ. ಸೊ ಒಂದು ಜಿನ್ಯೂನ್ ಆಗಿ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಈ ತರ ನಾನು ಕೊಲಾಬ್ರೇಷನ್ ಬ್ರ್ಯಾಂಡಿಂಗ್ ಅಂತ ಅಂದ್ಬಿಟ್ಟು ಏನಾದ್ರು ಮಾಡ್ಕೊಂಡು ವಿಡಿಯೋ ಮಾಡೋದಾಗಿದ್ದಿದ್ರೆ ಒಂದಿನ ಬಿಟ್ಟು ಒಂದಿನಕ್ಕೆ ಬರೀ ಬ್ರ್ಯಾಂಡ್ ಏನು ಕೊಲಾಬ್ರೇಷನ್ ವಿಡಿಯೋಗಳನ್ನೇ ಮಾಡಿ ಹಾಕ್ಬೋದಿತ್ತು. ತಿಂಗಳಿಗೊಂದು 15 ದಿನಕ್ಕೊಂದು ವಿಡಿಯೋ ಹಾಕೋ ಅವಶ್ಯಕತೆ ಇರಲಿಲ್ಲ. Because ನನ್ಗೆ ಅದು ನೆಸೆಸಿಟಿನೂ ಇಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ನಮಗೆ ಡಾಕ್ಟರ್ ಬರ್ಕೊಡೋ ಅಂತಹ ಸೋಪ್ ಇರ್ಬೋದು, ಕ್ರೀಮ್ ಇರ್ಬೋದು, ಸನ್ಸ್ಕ್ರೀನ್ ಇರ್ಬೋದು, ಇವುಗಳಲ್ಲೂ ಕೂಡ ಕೆಮಿಕಲ್ ಇದ್ದೇ ಇರುತ್ತೆ. ಪ್ಯೂರ್ ನ್ಯಾಚುರಲ್ 100% ಇದೆಲ್ಲವೂ ಸುಳ್ಳು. ಎಕ್ಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಇದಂತೂ ಸುಳ್ಳು. ಸೊ ನನ್ನ ಎಲ್ಲ ವ್ಲಾಗ್ ಅಥವಾ ವಿಡಿಯೋಸ್ ಬ್ಯೂಟಿ ಟಿಪ್ಪಲ್ಲಿ ನೀವು ನೋಡ್ಬೋದು, ನಾನು ಹೇಳ್ತಾ ಇರ್ತೀನಿ, ನಾವು ಔಟ್ಸೈಡ್ ಪ್ರಾಡಕ್ಟನ್ನ ಕಮ್ಮಿ ಪ್ರಮಾಣದಲ್ಲಿ ಉಪಯೋಗಿಸ್ಕೊಂಡು ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ನ ಬಳಸ್ಕೊಂಡು ನಮ್ಮ ಸ್ಕಿನ್ನ ಕಾಪಾಡ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್ ಸೋಪು ಅಥವಾ ಫೇಸ್ ವಾಶು, ಕೆಲವೊಂದೊಂದ್ಸತಿ ಕ್ರೀಮ್ಗಳು ಇವೆಲ್ಲ ತಗೋಬೇಕಾಗುತ್ತೆ. ಅದನ್ನ ಇದ್ದಿದ್ರಲ್ಲಿ ಓಕೆ ಬೆಟರ್ ಇರೋದ್ರಲ್ಲಿ ಸ್ವಲ್ಪ ಏನು ಕೆಮಿಕಲ್ ಕಂಟೆಂಟ್ ಕಡಿಮೆ ಇರುವಂತಹ ಈ ತರ ನೋಡ್ಕೊಂಡು ತಗೋಬೋದು ವಿನಃ ಯಾವ ಡಾಕ್ಟರ್ಗಳು ಕೂಡ ನಮಗೆ 100% ಪ್ಯೂರ್ ನಮ್ಮ ಸ್ಕಿನ್ಗೆ ಏನು ಚೆನ್ನಾಗಿ ಆಗೋ ಥರದ್ದನ್ನ ಕೊಡೋದಿಲ್ಲ, ಅದರಲ್ಲೂ ಕೆಮಿಕಲ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಅದು ನಮಗೆ ನಮ್ಮ ನಮ್ಮ ಒಂದು ಇದಕ್ಕೆ ಜ್ಞಾನಕ್ಕೆ ಬಿಟ್ಟಿದ್ದು. ಸೊ ಹಾಗಾಗಿ ನಾನು ಹೇಳೋದೇನು ಅಂತ ಅಂದರೆ, ಯಾವುದೋ ಒಂದು ಹೊಸದಾಗಿ ಮಾರ್ಕೆಟಲ್ಲಿ ಪ್ರಾಡಕ್ಟ್ ಬಂದಾಗ ನಿಮಗೆ ನೀಡ್ ಅಂತ ಅನಿಸ್ತಾ ಇರುತ್ತಾ, ಅದ್ರ ಇಂಗ್ರೀಡಿಯೆಂಟನ್ನ ನೋಡಿಕೊಂಡು ಒಂದ್ಸತಿ ಟ್ರೈ ಮಾಡೋಣ ಅಂತ ಅನ್ಕೊಂಡಾಗ ಆ ಥರ ಟ್ರೈ ಮಾಡ್ಬೇಕಂತ ಅನ್ಕೊಳ್ಳೋರಿಗೆ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಕಾರಣದಿಂದ ನಾನು ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ಆ್ಯಂಡ್ ನಾನಿಲ್ಲಿ ಯಾರಿಗೂ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ, because ನನಗದು ರಿಸಲ್ಟ್ ಸಿಕ್ಕಿದ್ರಿಂದ. ಆ್ಯಂಡ್ ನೋಡಿ, ಈ ಥರ ಒಂದು ಪ್ರಾಡಕ್ಟ್ ಇದೆ, ಬೇಕು ಅಂತಂದರೆ ನೀವು ತಗೋಬೋದು, ಟ್ರೈ ಮಾಡ್ಬೋದು, ಇಷ್ಟ ಆದರೆ ಕಂಟಿನ್ಯೂ ಮಾಡ್ಬೋದು. ನನಗೆ ಅಡ್ಜಸ್ಟ್ ಆಗಿರೋದು ಎಲ್ರಿಗೂ ಅಡ್ಜಸ್ಟ್ ಆಗ್ಬೇಕಂತ ಇಲ್ಲ, because ಇದು ಖಂಡಿತವಾಗ್ಲೂ ತುಂಬ ಜನಕ್ಕೆ ಒಳ್ಳೆ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಆ್ಯಂಡ್ ಅದಕ್ಕೋಸ್ಕರನೇ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ಹೊಸ ಪ್ರಾಡಕ್ಟನ್ನ ನೀವು ತಗೊಂಡಾಗ ಪ್ಯಾಚ್ ಟೆಸ್ಟ್ ಅಂತ ಅನ್ನೋದು ಇಂಪಾರ್ಟೆಂಟ್. ನೀವು ಪ್ಯಾಚ್ ಟೆಸ್ಟ್ ಅಂತ ಮಾಡ್ಕೊಳ್ಬೇಕಾಗುತ್ತೆ. ಪ್ಯಾಚ್ ಟೆಸ್ಟ್ ಅಂತ ಅಂದರೆ ನಿಮ್ಮ ಕೈ, ಎಲ್ಬೋ ಅಥವಾ ಏನು ನಿಮ್ಮ ಕಾಲ್ಗೆ ಒಂದು ವಾರ ಒಂದು ಕಂಟಿನ್ಯೂ ಡೈಲಿ 2-2 ಟೈಮ್ಸ್ ಯೂಸ್ ಮಾಡ್ತಾ ಬಂದಾಗ ನಿಮ್ಗೆ ಏನು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ, ಅಡ್ಜಸ್ಟ್ ಆಗುತ್ತೆ ಅನ್ನೋದು ಕನ್ಫರ್ಮ್ ಆದಮೇಲೆ ನಿಮ್ಮ ಬಾಡಿಗೆಲ್ಲ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಬಾಡಿಗೆ ಅಡ್ಜಸ್ಟ್ ಆಗಿದೆ ಅಂತಂದಾಗ ಆಬ್ವಿಯಸ್ಲಿ ಫೇಸ್ಗೂ ಕೂಡ ಉಪಯೋಗಿಸ್ಕೋಬೋದು. ಆ್ಯಂಡ್ ಇದು ಡಾರ್ಕ್ ಸರ್ಕಲ್ ಹೋಗುತ್ತಾ ಅಂತ ಕೇಳಿದ್ರಿ, ಖಂಡಿತ ಇಲ್ಲ. ಡಾರ್ಕ್ ಸರ್ಕಲ್ಗೂ ಅದಕ್ಕೂ ಸಂಬಂಧನೇ ಇಲ್ಲ. Because ನಾವು ತಗೊಳ್ಳೋ ಫುಡ್ಡಿನ ಮೇಲೆ ಆ್ಯಂಡ್ ನಮ್ಮ ಲೈಫ್ ಸ್ಟೈಲ್ ಆ್ಯಂಡ್ ನಾವು ಎಷ್ಟೊತ್ತು ಮೊಬೈಲ್ ಉಪಯೋಗಿಸ್ತೀವಿ, ಇದೆಲ್ಲವೂ ಮ್ಯಾಟ್ರ್ ಆಗುತ್ತೆ. ಬಟ್ ಅದನ್ನು ಯಾರೂ ಅರ್ಥನೇ ಮಾಡ್ಕೊಳ್ಳಲ್ಲ. ಒಂದು ಪ್ರಾಡಕ್ಟ್ ಹೇಳಿದ್ದಾರೆ ಅಂತಂದ್ರೆ ಬರೀ ಅದನ್ನು ಉಪಯೋಗಿಸ್ಬೇಕು ಅಂತ ಅನ್ಕೊಳ್ಳೋದಷ್ಟೇ ವಿನಃ, ಸೊ ಅದ್ರ ಜೊತೆಗೆ ನಾವು ಯಾವ ಥರ ಕೇರ್ ಮಾಡಬೇಕು, ನಮ್ಮ ಸ್ಕಿನ್ brightening ಆಗಬೇಕು, ಓಕೆ ಚೆನ್ನಾಗಿ ಹಣ್ಣುಗಳನ್ನ ತಿನ್ನಬೇಕು, ಅದ್ರ ಜೊತೆಗೆ ಈ ಥರ ಸೋಪ್ ಇರ್ಬೋದು ಅಥವಾ ಹೋಮ್ ರೆಮಿಡೀಸ್ ಇರ್ಬೋದು, ಇವುಗಳನ್ನು ಮಾಡ್ಕೊಳ್ತಾ ಹೋದಾಗ ಖಂಡಿತವಾಗ್ಲೂ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಇದನ್ನ ಹೇಳೋ ಅಂಥದ್ದು ಇತ್ತು, ಹಾಗಾಗಿ ನಾನು ಹೇಳಿದೆ. ಆ್ಯಂಡ್ ನಿಮ್ಮ ಇನ್ನೇನಾದರೂ ಪ್ರಶ್ನೆ ಇದ್ದರೆ ದಯವಿಟ್ಟು ಕೇಳಿ. ಆ್ಯಂಡ್ ಮತ್ತೊಮ್ಮೆ ಈ ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕಮೆಂಟಲ್ಲೂ ಕೂಡ ಹಾಕಿರ್ತೀನಿ. ಸೊ ಅದಾದಮೇಲೆ ಮತ್ತೆ ಇನ್ನೇನು, ಅಷ್ಟೇ, ಇದೊಂದು ಹೇಳಬೇಕಿತ್ತು. ತುಂಬ ಪ್ರಶ್ನೆಗಳು ಬರ್ತಾ ಇದ್ದಿದ್ದೆ, ನಿಮಗೆ ಏನು ರಿಸಲ್ಟ್ ಸಿಕ್ತು ಅಂತ ಎಲ್ಲ ಕೇಳಿದ್ರೆ, ನನಗೆ ರಿಸಲ್ಟ್ ಸಿಕ್ಕಿರೋದಕ್ಕೆ ಅಲ್ವಾ ನಾನು ನಿಮಗೆ ಹೇಳಿರೋದು. ಸುಮ್ಮನೆ ನನಗೆ ವಿಡಿಯೋ ಮಾಡಿ ಹಾಕೋದಕ್ಕೆ ಏನೋ ಸುಮ್ಮನೆ ಎಲ್ಲರನ್ನೂ ಮಿಸ್ಗೈಡ್ ಮಾಡೋದಕ್ಕೆ ನನಗಂತೂ ಖಂಡಿತ ಇಷ್ಟ ಇಲ್ಲ. ಸೊ ನಾನು ಮೊದಲೇ ಹೇಳ್ದಾಗೆ ಜನರನ್ನ ಮಿಸ್ಗೈಡ್ ಮಾಡ್ಬೇಕಂತಂದ್ರೆ ನಮಗೆ ತುಂಬ ಕೊಲಾಬ್ರೇಷನ್ಸು ಬರ್ತಾ ಇರುತ್ತೆ. ಡೈಲಿ ಒಂದೊಂದು ಒಂದೊಂದು ಪ್ರಾಡಕ್ಟನ್ನು ನಿಮಗೆ ಏನು ಹೇಳ್ಬಿಡ್ಬೋದು. ಸೊ ಖಂಡಿತ ಆ ಥರದ್ದು ನನಗೆ ಇಷ್ಟನೂ ಇಲ್ಲ, ಆ ಥರ ವಿಡಿಯೋ ಮಾಡೋಕ್ಕೂ ಇಷ್ಟ ಇಲ್ಲ. ಈವನ್ ಒಂದು ಒಳ್ಳೆ ಪ್ರಾಡಕ್ಟ್ ಅಂತ ಅಂದಾಗ ನಾನು ಯಾರ ಹತ್ರನೂ ಸಹ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ಕೇಳಿ ನಾನು ವಿಡಿಯೋನ ಮಾಡಿ ಹಾಕಿಲ್ಲ ಇಲ್ಲಿ ತನಕಲೂ. Because ನನಗೆ ಪ್ರಾಡಕ್ಟ್ ಅದು ಚೆನ್ನಾಗಿದೆ, ಇಷ್ಟ ಆಗಿದೆ ಅಂತ ಅಂದಾಗ ನಾನೇ ಅವರಿಗೆ ಓಕೆ ಈ ಪ್ರಾಡಕ್ಟ್ ಚೆನ್ನಾಗಿದೆ, ಜಾಸ್ತಿ ಜನಕ್ಕೆ ರೀಚ್ ಆಗಬೇಕು ಅಂತ ಏನು ಅವ್ರಿಗೆ ಹೇಳಿ, ಸೊ ಹಾಗೇನೆ ನಾನು ವಿಡಿಯೋ ಮಾಡಿಕೊಟ್ಟಿರೋದು ಕೂಡ ಉಂಟು.
ಇದಿಷ್ಟು ಹೇಳಬೇಕಿತ್ತು. ಆ್ಯಂಡ್ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಈ ಪ್ರಾಡಕ್ಟನ್ನು ಯಾವುದೇ ಸ್ಪಾನ್ಸರ್ ವಿಡಿಯೋ ಅಲ್ಲ ಇದು. ನಿಮ್ಗೆ ಇಷ್ಟ ಇದ್ದರೆ, ನಿಮಗೆ ತಗೋಬೇಕು ಅಂತ ಅನ್ಸಿದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂತಂದರೆ ದಯವಿಟ್ಟು ತಗೊಳ್ಳೋದಕ್ಕೆ ಹೋಗಬೇಡಿ. ಆ್ಯಂಡ್ ನನ್ನನ್ನು ನೀವು ಪ್ರಶ್ನೆ ಕೇಳೋದಕ್ಕಿಂತ ಫಸ್ಟು ನೀವು ತಗೊಂಡಿರಿ ಅಂತ ಅಂದಾಗ ಯೂಸ್ ಮಾಡಿ ನೋಡಿ, ಇಷ್ಟ ಆದರೆ ಕಂಟಿನ್ಯೂ ಮಾಡಿ, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡಿ. ನಾನು ಯಾವಾಗ್ಲೂ ಅಷ್ಟೇ ಬಜೆಟ್ ಫ್ರೆಂಡ್ಲಿ ಆ್ಯಂಡ್ ನ್ಯಾಚುರಲ್ ಆಗಿ ಏನು ಇರಬೇಕು ಅನ್ನೋ ರೀತಿನಲ್ಲೇ ನಾನು ವಿಡಿಯೋಸ್ನ ಶೇರ್ ಮಾಡಿದ್ದೀನಿ. ನನ್ನ ಹಳೆಯ ಬ್ಯೂಟಿ ಟಿಪ್ಗಳಲ್ಲಿ ನೀವು ನೋಡ್ಬೋದು, ಪ್ರತಿ ಸತಿ ನಾನು ಹೇಳ್ತಾ ಇರ್ತೀನಿ. ಸೊ ನಿಮಗೆ ಒಂದು ಐಡಿಯಾ ಸಿಗುತ್ತೆ. I hope ಈ ಒಂದು ವಿಡಿಯೋ ಏನಕ್ಕೆ ಮಾಡಿದೆ ಅನ್ನೋದು ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಅಪ್ಕಮಿಂಗ್ ಕೂಡ ಒಂದು ಆಯಿಲ್ ಬಗ್ಗೆ ನಾನು ನಿಮಗೆ ಶೇರ್ ಮಾಡ್ತೀನಿ ನನ್ನ ನೈಟ್ ಸ್ಕಿನ್ ಕೇರಲ್ಲಿ. ಸೊ ಅದು ಕೂಡ ಖಂಡಿತವಾಗ್ಲೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕಲೂ ಹೆಲ್ಪ್ ಆಗುತ್ತೆ, ಚೆನ್ನಾಗಿ ಇರುತ್ತೆ, ಇಷ್ಟ ಆಗುತ್ತೆ. ಇದಂತೂ ಪ್ಯೂರ್ 100% ನ್ಯಾಚುರಲ್ ಇಂಗ್ರೀಡಿಯೆಂಟ್ನ ಉಪಯೋಗಿಸ್ಕೊಂಡೇ ನಾನು ಒಂದು ಆಯಿಲ್ನ ರೆಡಿ ಮಾಡ್ಕೊಳ್ತೀನಿ. ಅದು ಅಪ್ಕಮಿಂಗ್ ವಿಡಿಯೋ ಮೇ ಬಿ ನಾಳೆ ನಾಡಿದ್ರಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, thank you for watching, love you all. ನಿಮ್ಮ ಪ್ರಶ್ನೆಗೆ I think almost answer ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. Thank you, bye.